ಕುಂಟು ನೇರಳೆ ಕ್ಷುದ್ರ ಜಂಬು ಅಂತ ಹೇಳ್ತಾರೆ. ಈ ಕುಂಟು ನೇರಳೆ ಕೂಡ ನಿಮ್ಮ ಡಯಾಬಿಟಿಸಿಗೆ ಅತ್ಯಂತ ಅದ್ಭುತವಾದಂತಹ ಒಂದು ಔಷಧಿ, ಹಾಗೆ ಅಷ್ಟು ಸ್ವೀಟ್ ಆಗಿ ಕೂಡ ಇರುತ್ತೆ. ನೀವು ಕುಂಟು ನೇರಳೆದು ಎಲ್ಲ ಗಿಡವನ್ನು ಚಿಕ್ಕ ಚಿಕ್ಕ ಗಿಡ ನೋಡಿರ್ತೀರಾ. ಇಲ್ಲಿ ನೋಡಿ ಕುಂಟು ನೇರಳೆ ಮರ, ಅತಿ ದೊಡ್ಡದಾದ ಮರ, ಬಹುಶಃ ನೂರಾರು ವರ್ಷ ಹಳೆಯ ಮರ ಇದ್ದಿರ್ಬೋದು ಇದು, ನಂಗೆ ಗೊತ್ತಿಲ್ಲ. ನಾವೀ ಜಾಗ ತಗೊಳ್ಳೋಕೆ ಮೊದಲಿಂದ ಇಲ್ಲಿ ಇದ್ದಿದ್ದು. ನಾನಂತೂ ನನ್ನ ಬಾಲ್ಯದಿಂದ ಕೇವಲ ಕುಂಟು ನೇರಳೆ ಗಿಡವನ್ನು ಮಾತ್ರ ನೋಡಿದ್ದು. ನೋಡಿ ಇಲ್ಲೇನು ಈ ಟೊಂಗೆಗಳನ್ನೆಲ್ಲ ನೋಡ್ತಾ ಇದ್ದೀರಲ್ವಾ, ಇದು ಕುಂಟು ನೇರಳೆ ಮರ. ನೋಡಿ ಇಷ್ಟು ದೊಡ್ಡದಾದ ಮರ, ಇದರ ತುಂಬ ಹಣ್ಣುಗಳಾಗಿದೆ ಇವಾಗ. ಈ ಕುಂಟು ನೇರಳೆ ಹಣ್ಣು ಹಾಗೂ ಇದರ ಬೀಜ ಎಲ್ಲವೂ ಕೂಡ ಡಯಾಬಿಟಿಸ್ ರೋಗಿಗಳಿಗೆ ಅತ್ಯದ್ಭುತವಾದಂಥ ಔಷಧಿ. ಈ ಹಣ್ಣುಗಳನ್ನು ನೀವು ತಿನ್ನಬಹುದು, ಹಾಗೆ ಈ ಹಣ್ಣಿನ ಬೀಜವನ್ನು ಕೂಡ ನಾವು ಔಷಧಿಯಲ್ಲಿ ಉಪಯೋಗಿಸ್ತೇವೆ. ನೋಡಿ ಎಷ್ಟೊಂದು ಆಗಿದೆ ಅಂತ. ಎರಡು ಮರಗಳಿದಾವೆ, ದೈತ್ಯಾಕಾರದ ಮರಗಳು, ಕುಂಟು ನೇರಳೆ ಮರ. ನೀವು ಯಾವಾಗಲಾದ್ರೂ.